ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಗೋವಿಂದರಾಜ್ ಅಂದ್ಬಿಟ್ಟು.
ಗೋವಿಂದರಾಜ್ ಅವರು ಎಲ್ಲಿಂದ ಬರ್ತಾ ಇರೋದು?
ಸರ್, ಅಚ್ಚಲು, ಕನಕಪುರ ತಾಲೂಕು.
ಅಚ್ಲು ಕನಕಪುರ ತಾಲೂಕಾ?
ಹೌದು.
ಸರ್, ಈ ಒಂದು ಜಾತ್ರೆ ಮುಡುಕ್ತಾರೆ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ನೀವು?
ಸರ್, ನಾವೊಂದು ಹದಿನೈದು ವರ್ಷದಿಂದ ಆಚೆಯಿಂದ ಬರ್ತಾ ಇದ್ದೀವಿ.
ಹದಿನೈದು ವರ್ಷದಿಂದ ಆಚೆ. ಏನ್ ಅನ್ಸ್ತಾ ಇದೆ ಸರ್ ನಿಮ್ಗೆ ಅವಾಗ್ಲೂ ಇವಾಗ್ಲೂ?
ಆಚೆಯಿಂದ ಬರ್ತಾ ಇದ್ದೀವಿ. ಜಾತ್ರೆ ಚೆನ್ನಾಗಿದೆ.
ಹಾ,
ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಾತ್ರೆ ನಡೀತವೆ ಅದಕ್ಕೆಲ್ಲ ಟಾಪ್ ಒನ್ ಜಾತ್ರೆ ಅಂತಾನೆ ನಾವು ಬರ್ತಾ ಇರೋದು ಇಲ್ಲಿಗೆ.
ಹೌದಾ? ಹಾ, ಗಂಡು ಜಾತ್ರೆ.
ಮುಡುಕ್ತೋರೆ ಗಂಡು ಜಾತ್ರೆ ಅಂತ. ಹ್ಮ್
ಸರ್, ಈಗ ಎಲ್ಲರೂ ಹೇಳ್ತಾ ಇರ್ತಾರೆ ಗಂಡು ಜಾತ್ರೆ ಗಂಡು ಜಾತ್ರೆ ಅಂತ. ಏನು ಆ ಗಂಡು ಜಾತ್ರೆ ಅಂದ್ರೆ ಏನೋ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರಬೇಕು. ಯಾಕಂದ್ರೆ ಆ, ಎಲ್ಲಾ ಕಡೆ ಹೇಳ್ತಾ ಇರ್ತಾರೆ. ಈಗ ನನಗ್ ಗೊತ್ತಿರುತ್ತೆ, ಬಟ್ ನೋಡ್ತಾ ಇರ್ತಕ್ಕಂಥವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಸರ್, ಗಂಡು ಜಾತ್ರೆ ಅಂದ್ರೆ ಎತ್ತುಗಳು ಜಾಸ್ತಿ ಇಲ್ಲಿ, ಎಲ್ಲಾ ದೊಡ್ಡ ದೊಡ್ಡ ಎತ್ತೆ.
ಏನ್ ಸರ್ ಹಂಗಂದ್ರೆ? ಹಾ, ದೊಡ್ಡ ದೊಡ್ಡ ಎತ್ತುಗಳು.
ಇವತ್ತು ಏನ್ ನೋಡ್ತಾ ಇದೀವಿ ಇವೆಲ್ಲ ಎತ್ತು, ಇನ್ನೂ ಟಾಪ್ ಒಂದ್ ದನ.
ಹಾ
ಅವತ್ತಿನ ಕಾಲದಲ್ಲೇ ಎಲ್ಲಾ ದೊಡ್ಡ ದೊಡ್ಡ ಎತ್ತು, ಎಲ್ಲ ಚಪ್ರ, ಈ ಚಪ್ರ ಹಾಕ್ಸೋರು, ಅಲ್ಲಿ ಕೆಳಗಡೆ ಇಪ್ಪೆ ಮರ ತೋಪೈತೆ, ಆ ತೋಪ್ನಲ್ಲೆಲ್ಲ ಕಟ್ಟೋರು, ಎಲ್ಲಾ ದೊಡ್ಡ ದೊಡ್ಡ ಎತ್ತೆ.
ಹಾ. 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 ಹಾ.
ಈಗ ಏನಿದಾವ ಎತ್ತು ಇವಕ್ಕೂ ಡಬ್ ಡಬಲ್ ಕಾಣುವ ಅಂಥ ಎತ್ತುಗಳು.
ಹಾ.
ಅದರಿಂದ ಎತ್ತು ಹೆಸರು, ಎತ್ತಿಗೆ ಹೆಸರುವಾಸಿಗೆ ಮುಡುಕ್ತೊರೆ ಜಾತ್ರೆ,
ಅಂದ್ರೆ ಈಗ ಅಂತ ದೊಡ್ಡ ದೊಡ್ಡ ಎತ್ತುಗಳು ಬಂದಾಗ ಅದನ್ನ ಗಂಡು ಜಾತ್ರೆ ಅಂತ ಹೇಳ್ತಾರೆ.
ಗಂಡು ಜಾತ್ರೆ. ಅವತ್ತಿನಿಂದನೂ ಗಂಡು ಜಾತ್ರೆ ಅಂತಾನೆ ಹೆಸರು.
ಈಗ ನೀವು ಅವಾಗ ಹದಿನೈದು ವರ್ಷದಿಂದ ಬರ್ತಾ ಇದ್ರಿ ಅಂತ ಹೇಳಿದ್ರಿ. ಅವಾಗ ಏನ್ ಫೆಸಿಲಿಟೀಸ್ ಇತ್ತು, ಇವಾಗ ಅದೇ ತರ ಫೆಸಿಲಿಟೀಸ್ ಇದೆಯಾ, ಏನೋ ಯಾವ ತರ ಆಗಿದೆ?
ಸರ್, ಇದೆ, ಫೆಸಿಲಿಟೀಸ್ ಎಲ್ಲ ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ.
ಆಮೇಲೆ ಹೋದ್ ಸತಿಗಿಂತ ಈಗ ಒಂದ್ ಸ್ವಲ್ಪ ಈ ಅವಾಗಿಂತ ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತೆ.
ಹಾ.
ಆಮೇಲೆ ಹೋದ್ ಸತಿಯಿಂದ ಸ್ವಲ್ಪ ಪ್ರೈಸಸ್ ಕೊಡ್ತಾವ್ರೆ.
ಹಾ.
ಮೊದಲು ಪ್ರೈಸಸ್ ಕೊಡ್ತಿರ್ಲಿಲ್ಲ, ಎ ಪಿ ಎಂ ಸಿದ್ ಮಾತ್ರ ಕೊಡ್ತಾ ಇದ್ರು.
ಓಕೆ,
ಇವಾಗ ಎಲ್ಲ ಪ್ರೈಸ್ ಅಮೌಂಟ್ ಕ್ಯಾಶ್ ಪ್ರೈಸ್ನ ಕೊಡೋಕೆ ರೆಡಿ ಮಾಡಿದ್ದಾರೆ ಮಾಡಿದ್ದಾರೆ
ಕೊಡಕ್ ರೆಡಿ ಮಾಡಿದ್ರು. ಮತ್ತೆ ಈ ತಾಲೂಕು ಆಡಳಿತ ಎಲ್ಲ ಏನು ಇದು ನಿಮ್ಗೆ ಫೆಸಿಲಿಟೀಸ್ ಎಲ್ಲ ಇದು ಮಾಡುತ್ತಾ?
ಸರ್. ಅದೆಲ್ಲ ನೀರಿನ ವ್ಯವಸ್ಥೆ ಎಲ್ಲಾನು ಅನುಕೂಲ ಮಾಡಿಕೊಟ್ಟಿದೆ ಸರ್.
ಈಗ ಪಶು ವೈದ್ಯಾಧಿಕಾರಿಗಳಿರ್ಬೋದು, ಅವರು ಇದ್ದಾರಾ?
ಅವರು ಇದ್ದಾರೆ, ಅವರು ಇದ್ದಾರೆ, ಎಲ್ಲ ಇದೆ, ಎಲ್ಲ ಸ್ಪೆಷಲ್
ತಾತ್ಕಾಲಿಕವಾಗಿ ಯಾವ್ದೋ ಒಂದು ರೈತರಿಗೆ ಏನಾದ್ರು ಒಂದು ಅನಾಹುತ ಆದ್ರೆ ಆಂಬುಲೆನ್ಸ್ ಇರ್ಬೋದು, ಎಲ್ಲ ಎಲ್ಲ ವ್ಯವಸ್ಥೆ ಇದೆಯಾ?
ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಮಾಡ್ಕೊಡ್ತಾರೆ, ಮಾಡ್ತಾರೆ ಮಾಡ್ತಾರೆ.
ಮಾಡ್ತಾ ಮಾಡಿದಾರಾ?
ಹೌದು ಸರ್, ಮಾಡ್ತಾರೆ
ಓಕೆ, ಈಗ ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್?
ಸರ್. ನಮ್ಮ ಒಂದು ಜೊತೆ, ಅವು ನಮ್ಮ ಸ್ನೇಹಿತರವು, ಅವು ನಮ್ಮ ಬ್ರದರ್ ಅವರವರು, ಅವೆಲ್ಲ ಇಂದ್ರೇಶ್ ಅವರವು, ಮತ್ತೆ ನಮ್ಮ ಪಾರ್ಥಸಾರಥಿ ಅವರವು, ಅವರೆಲ್ಲ ಎಲ್ಲ ಸ್ನೇಹಿತರುಗಳು ಎಲ್ಲ ಸೇರಿ ಮಾಡಿದ್ದೀವಿ
ಒಂದ್ ಜೊತೆನಾ? ಹೌದಾ? ಓಕೆ. ಹಾಂ, ಪಾರ್ಥಸಾರಥಿ. ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಓಕೆ, ಒಳ್ಳೇದಾಗ್ಲಿ, ಇದೇ ಥರ ಮಾಡಿ. ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಕಡೆಗೆ ಈಗ ಬಿದ್ದಿದ್ಯಾ?
ಸರ್. ಕಡೆಗೆ ಈಗ ಬಿದ್ದಿದೆ ಸರ್. ಹೌದು ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ನಾವು ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಆರೂವರೆ ಲಕ್ಷ. ಈಗ ನೀವು ಇದ್ರಲ್ಲಿ ದುಡಿಮೆ ಮಾಡಿಸಿದ್ದೀರಾ ಇಲ್ಲ ಬರೀ ಶೋಕಿ ಎಲ್ಲ ಮಾಡಿದ್ದೀರಾ?
ಮಾಡಿಸಿದ್ವಿ ಸರ್, ಎಲ್ಲ ಮಾಡಿದ್ವಿ, ದುಡಿಮೆ ಗಿಡಿಮೆ ಎಲ್ಲ ಮಾಡಿದ್ವಿ.
ಈಗ ಸದ್ಯಕ್ಕೆ ಶೋಕಿ ಮಾಡಿಸ್ತಾ ಇದ್ದೀರಾ?
ಹೌದು ಸರ್,
ಅಂದ್ರೆ ಈಗ ಬಸವಣ್ಣನ ಈಗ ಮರೆಸ್ತಾ ಇದ್ದೀರಾ.
ಹೌದು
ಆರೂವರೆ ಲಕ್ಷ ಹೇಳ್ತಾರೆ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್. ಈ ವರ್ಷ ಕೊಡಲ್ಲ ಸರ್, ನಾನು ಕೊಡಲ್ಲ.
ಈ ವರ್ಷ ಕೊಡಲ್ಲ. ಎಲ್ಲ ಕಡೆ ಜಾತ್ರೆಗೆ ಇದೇ ತರ ಪ್ರದರ್ಶನಕ್ಕೆ ಇಡ್ತೀರಾ,
ಈ ವರ್ಷನೂ ಇಟ್ಕೋತೀವಿ, ಬರೋ ವರ್ಷಕ್ಕೆ ಕೊಡ್ತೀನಿ. ಈ ಈ ವರ್ಷನೂ ಕೊಡಲ್ಲ
ಬರೋ ವರ್ಷಕ್ಕೆ ಕೊಡ್ತೀರಾ? ಓಕೆ, ಮನೆಯಲ್ಲಿ ಇದು ಬಿಟ್ರೆ ಕೊಡುವಂಥದ್ದು ಯಾವ್ದಾದ್ರು ಇದೆಯಾ?
ಸರ್. ಕೊಡುವಂಥದ್ದಿಲ್ಲ ಸರ್. ಬೇರೆ ದನಗಳಿದಾವೆ, ಒಂದು ಇನ್ನೂ ಒಂದು ಎರಡು ಜೊತೆ ದನ ಇದಾವೆ, ಎರಡು ಮೂರು ಜೊತೆ ಇದಾವೆ ಇನ್ನು ನಾಟಿ ಹಸುಗಳು ಸರ್.
ಹಾ, ಹೌದಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ? ನಮ್
ನನ್ನ ನಂಬರು ಎಪ್ಪತ್ತೆಂಟು ತೊಂಬತ್ತೆರಡು ಅರವತ್ತೊಂಬತ್ತು ಅರವತ್ತು ಅರವತ್ತೊಂಬತ್ತು.
Thank you sir, ಒಳ್ಳೇದಾಗ್ಲಿ.
Okay sir.
Sir ನಮಸ್ಕಾರ,
ಬಾ ಇಲ್ಲಿಗೆ. ನಮಸ್ಕಾರ ಸರ್, ಗೌತಮ್ ಅಂತ,
ತಮ್ಮ ಹೆಸರು? ಗೌತಮ್. ಎಲ್ಲಿಂದ ಬರ್ತಾ ಇರೋದು?
ಸಾತ್ನೂರು, ಉತ್ತರ ನಾಗರ್ಸನಕೋಟೆ.
ಸಾತ್ನೂರು. ಓಕೆ, ಸ್ವಲ್ಪ ಜೋರಾಗಿ ಮಾತಾಡ್ತೀರಾ?
ಆಯ್ತು, ಓಕೆ.
ಯಾಕಂದ್ರೆ ನಮಗೂ ಖುಷಿ ಆಗುತ್ತೆ, ಕೇಳೋರ್ಗೂ ಖುಷಿ ಆಗುತ್ತೆ. ಹಾ, ಎತ್ತುಗಳು ಮಾತ್ರ ಗತ್ತಾಗಿರೋದಲ್ಲ, ನೀವು ಕೂಡ ದ್ರೋಣರ್ ಅಂದ್ರೆ ನೀವು ಗತ್ತಾಗಿರ್ಬೇಕು.
ಹಾಂ, ಹಸುಗಳು ಹಸುಗಳು.
ಹಾ, ಅಲ್ಲ, ಜನರಲಿ ಈಗ ಎತ್ತುಗಳು ಅಂತ ಹೇಳ್ತೀವಲ್ವಾ, ಎತ್ತು ಗತ್ತು ಅಂತ ಅನ್ನೋದು ಅನ್ನೋ ಅದು ಪ್ರಾಸಪದ.
ಹಾಂ, ಓಕೆ ಓಕೆ. ಹಾಂ,
ಸೊ ಹಂಗಾಗಿ ಹೇಳಿದಷ್ಟೇ.
ಆ, ಈಗ ನೀವು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ನಮಗೂ ಕೂಡ ಖುಷಿ ಆಗುತ್ತೆ.
ಓಕೆ ಓಕೆ.
ಯಾವ ಊರಿಂದ ಬರ್ತಾ ಇದ್ದೀರಾ?
ನಾಗರ್ಸನ್ ಕೋಟೆಯಿಂದ ಸಾಕು, ಕನಕಪುರ ತಾಲೂಕು ಸಾತ್ನೂರ್ ಹತ್ರ.
ನಾಗರ್ಸನ್ ಕೋಟೆ. ಎಲ್ಲಿ ಬರುತ್ತೆ ಸರ್ ಅದು? ಸಾತ್ನೂರ್ ಹತ್ರ. ಈ ಒಂದು ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್.
ಇದೇ ಫಸ್ಟ್ ಟೈಮ್. ಬೇರೆ ನೀವು ಯಾವ ಜಾತ್ರೆ ನೋಡಿದ್ರ?
ಇಲ್ಲ, ಇದೇ ಫಸ್ಟ್. ಕೆಂಗಲ್ಗೆ ಹೋಗಿದ್ವಿ, ಅದ್ ಬಿಟ್ರೆ ಸುತ್ತೂರು, ಅದ್ ಬಿಟ್ರೆ ಇದು.
ಹಾ, ಅಲ್ಲ, ಈಗ ನಾನ್ ಕೇಳ್ತಾ ಇರೋದು, ಈಗ ನಿಮ್ ತಂದೆ ಇರ್ಬೋದು, ನಿಮ್ ತಾತ ಇರ್ಬೋದು, ನಿಮ್ಮಿಂದನೇ ಸ್ಟಾರ್ಟ್ ಆಗಿದ್ಯಾ?
ಇಲ್ಲ ಇಲ್ಲ, ನಮ್ಮಿಂದಾನೆ ಸ್ಟಾರ್ಟಿಂಗ್, ನಮ್ಮಿಂದಾನೆ ಸ್ಟಾರ್ಟ್.
ಸೊ ಯಾರು ನಿಮ್ಗೆ ಇನ್ಸ್ಪೈರ್ ಆಗಿದ್ಯಾ ಯಾರು?
ಇನ್ಸ್ಪೈರ್ ಮಾಮೂಲಿ ಯೂಟ್ಯೂಬ್ ಮನೇಲಿ ಹಸುಗಳಿವೆ ಇರ್ತಲ್ಲ, ಮರಕ್ ಮರ ದೊಡ್ಡದು ಅಂತ ಹೇಳಿ
ಹಾ, ಈಗ ಏನ್ ಗೊತ್ತಾ, ಈಗ ನಾವ್ ಯಾರನ್ನೋ ಒಬ್ರು ನೋಡಿರ್ತೀವಿ, ಅದು ಯಾರೇ ಇರ್ಬೋದು, ಎಕ್ಸ್ ವೈ ಝಿ ಪರ್ಸನ್ ಯಾರೇ ಇರ್ಬೋದು, ಅಥವಾ ನಮ್ಮ ಮನೆ ಪಕ್ಕದ ರೈತನೇ ಇರ್ಬೋದು. ಈಗ ಏನಾಗಿದೆ ಅಂತಂದ್ರೆ ಯೂತ್ಸ್ ಎಲ್ಲ ಬಂದ್ಬಿಟ್ಟು ಒಂದು ನಾಟಿ ತಳಿನ ನಾವು ಅಪ್ಲಿಫ್ಟ್ ಮಾಡ್ಬೇಕು ಅಂದ್ರೆ, ಅಪ್ಲಿಫ್ಟ್ ಅಂತಂದ್ರೆ ಈಗ ನಾವೇನ್ ಬೆಳೆಸುವಂತದ್ದು ಏನಿಲ್ಲ, ಅದು ಆಲ್ರೆಡಿ ಬೆಳೆದಿದೆ, ಬಟ್ ಸಾಕೋರು ಕಡಿಮೆ ಆಗಿದ್ದಾರೆ. ನಿಮ್ಮಂತ ಯೂತ್ಸ್ ಏನ್ ಮಾಡ್ಬೇಕು, ಅದನ್ನ ಇನ್ನ ಪ್ರೋತ್ಸಾಹ ಮಾಡಿದ್ರೆ ಅದನ್ನ ಬೆಳೆಸ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಟ್ರ್ಯಾಕ್ಟ್ರು ಟ್ರ್ಯಾಕ್ಟರ್ ಬಂದಿದೆ, ಟೆಕ್ನಾಲಜಿ ಬಂದಿದೆ, ಇಲ್ಲ ಅಂತಲ್ಲ. ಬಟ್ ಏನೇ ಬಂದಿದ್ರು ನಾವು ನಮ್ತನನ ಬಿಡಬಾರ್ದು ಅಲ್ವಾ? ಈಗೆಲ್ಲ ಏನಾಗಿದೆ ಅಂದ್ರೆ ಆರ್ಗ್ಯಾನಿಕ್ ಫುಡ್, ಆರ್ಗ್ಯಾನಿಕ್
ನಾವು ಅದೇ ತರ ಮಾಡೋದು. ಸುಭಾಷ್ ಪಾಳೇಕರ್ ಇದಾರಲ್ಲ, ಅವ್ರ ತರನೇ ಎಲ್ಲ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದು ಊರಲ್ಲಿ.
ಹಾ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇದ್ರ.
ನ್ಯಾಚುರಲ್
ಸೊ ಹಂಗಾಗಿ ನಾನ್ ಕೇಳ್ತಾ ಇರೋದು, ಯೂತ್ಸ್ ಎಲ್ಲ ಬಂದ್ಬಿಟ್ಟು ಆ ಒಂದು ಏನು ಹಳೆ ಕಾಲದ ನಮ್ಮ ಒಂದು ತಾತ ಮುತ್ತಾತನ ಒಂದು ಏನು ಅಪ್ಪ ಹಾಕಿದ ಆಲದ ಮರ ನೇಣಾಕಕ್ ಆಗಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ. ಬಟ್ ಅಪ್ಪ ಹಾಕಿದ ಆಲದ ಮರದ ನೆರಳಲ್ಲಿ ನಾವು ಸುಖವಾಗಿರ್ಬೋದು, ಕರೆಕ್ಟಾ?
ಇರ್ಬೋದು ಇರ್ಬೋದು.
ಆ ಒಂದು ಆಲದ ಮರದಲ್ಲಿ ನಾವಂತಲ್ಲ, ಬೇರೆ ಪ್ರಾಣಿ ಪಕ್ಷಿಗಳು ಕೂಡ ಆ ಒಂದು ನೆರಳಲ್ಲಿ ಇರ್ಬೋದು. ಯಾರೋ ಸುಮ್ನೆ ಒಂದು ಕಾಟಾಚಾರಕ್ಕೆ ಆ ಗಾದೆ ಮಾತು ಹೇಳಿರ್ಬೋದು, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣ ಹಾಕಕ್ ಆಗಲ್ಲ ಅಂತಂದ್ಬಿಟ್ಟು. ಸೊ ಅದೇ ತರ ನಿಮ್ಮ ತರ ಯೂತ್ಸ್ ಬಂದ್ಬಿಟ್ಟು ಇದೇ ತರ ಒಂದು ನಾಟಿ ತಳಿಯ ದನಗಳಿರ್ಬೋದು, ಒಂದು ಬೇರೆ ಪ್ರಾಣಿಗಳೇ ಇರ್ಬೋದು, ಕೋಳಿ ಇರ್ಬೋದು, ಕುರಿ ಇರ್ಬೋದು, ಎಲ್ಲ ನಾಟಿ ತಳಿನ ನಾವು ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಒಂದು ಹಿಂದಿನ ಕಾಲದಲ್ಲಿ ಯಾವ ತರ ನಮ್ಮ ತಾತ ಮುತ್ತಾತಂದ್ರು ಆರೋಗ್ಯವಾಗಿದ್ರು, ಅದೇ ತರ ನಾವು ಕೂಡ ಆರೋಗ್ಯವಾಗಿರ್ಬೋದು.
ಹೌದು,
ಸೊ ನಿಮ್ಮ ಒಂದು ಕೆಲಸ ನಮಗೂ ಕೂಡ ಇಷ್ಟ ಆಯ್ತು. ಇದಕ್ಕೆ ಏನೆಲ್ಲ ಆಗಿದೆ ಕಡೆಯಲ್ಲೂ?
ಕಡೆ ಅಲ್ಲ. ಹ್ಮ್
ನೀವೆಲ್ಲ ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾ, ಎಲ್ಲ ಮಾಡುತ್ತೆ ಒಳ್ಮೆ ಗಾಡಿ ಎಲ್ಲ ಎಲ್ಲ ಗಾಡಿ ಎಲ್ಲ ಮಾಡುತ್ತೆ.
ಉಳುಮೆ ಗಾಡಿ ಗಾಡಿ ಎಲ್ಲ ಇದ್ ಮಾಡ್ತಾರೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಈ ಮಾರಕಲ್ಲ, ಮಾಮೂಲಿ ಜಾತ್ರೆಗೆ ತಂದಿರೋದು. ನಾವು ನಾಲ್ಕೂವರೆ ಕೊಟ್ಟು ತಂದಿದ್ದೀವಿ ಹೊಸಕೋಟೆಯಿಂದ.
ಹಾ ಹಾ ಅಕಸ್ಮಾತ್ ಏನಾದ್ರು ಮಾರೋದಿದ್ರೆ ನಾನ್ ಕೇಳಿದ್ದು,
ಸದ್ಯಕ್ಕೆ ಇನ್ನೊಂದ್ ಎರಡು ವರ್ಷ ಬೇಡ ಅಂತ ಜಾತ್ರೆ ಮಾಡೋದ ಅಂತ.
ಬೇಡ ಅಂತನಾ? ನೀವೇ ತಂದ್ ತಗೊಂಡ್ ಬಂದಿದ್ದೀರಾ, ಸೊ ಹಂಗಾಗಿ ಮಾರೋದ್ ಬೇಡ ಅಂತ ತಗೊಂಡ್ ಬಂದ್ರ?
ಹಾ ಹಾ, ಈಗ ಇಪ್ಪತ್ತು ದಿನ ಆಯ್ತು ತಗೊಬಂದು. ಹ್ಮ್, ಹೊಸಕೋಟೆಯಿಂದ ತಗೊಬಂದು.
ಒಂದು ಹೊಸಕೋಟೆಯಿಂದ ತಗೊಂಡ್ ಬಂದ್ರ ಸರ್. ಈಗ ಹೊಸಕೋಟೆ ಕಡೆನೂ hallikar ಸಾಕೋಂತ ರೈತರುಗಳು ಸುಮಾರು ಜನ ಇದ್ದಾರೆ,
ಈಗ ಯೂತ್ಸ್ ಜಾಸ್ತಿನೇ ಅವ್ರೆ ಬಿಡಿ, ಜಾಸ್ತಿ ಅವ್ರೆ, ಜಾಸ್ತಿ ಜಾಸ್ತಿ ಅವ್ರೆ.
ಯೂತ್ಸ್ ಜಾಸ್ತಿ ಇದಾರಾ? ಸೊ ನಿಮ್ ತರದವರೆಲ್ಲ ಇದ್ ಮಾಡ್ಬೇಕು, ಇನ್ನ ಎನ್ಕರೇಜ್ ಮಾಡ್ಬೇಕು. ಓಕೆ, ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರ್ ಹೇಳಿ ತಮ್ಮ.
Seven zero one nine eight one three seven three two.
Thank you.
Thank you.
ಅದೇ ಹುಲ್ಲು ಬೇಜಾನ್ ಆಯ್ತದೆ, ಪಕ್ಕದ ಅದೇ ಹುಲ್ಲು ಒಂದು ಕಾಲ.